ನೂರ ನಲವತ್ತೊಂದು ಮಾನ್ಯ ಇಂಧನ ಸಚಿವರಿಗೆ.
ಇಂಧನ ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಚಿವರು ಸಂಪೂರ್ಣವಾಗಿ ವಿದ್ಯುತ್ ಕಳ್ಳತನ ಬಗ್ಗೆ ಹಾಗೂ ವಿದ್ಯುತ್ ದುರ್ಬಳಕೆ ಬಗ್ಗೆ ಏನು ಕಾನೂನಾತ್ಮಕವಾಗಿ ಕ್ರಮ ತಗೊಂತಾರೆ ಅಂತ ಬಹಳ ವಿವರವಾಗಿ ಉತ್ತರ ಒದಗಿಸಿದ್ದಾರೆ. ಆದರೆ ನನ್ನ ಕೊನೆಯ ಉಪ ಪ್ರಶ್ನೆಯಲ್ಲಿ ಅವರ ಉತ್ತರ ಉತ್ತರದಲ್ಲಿ ಬೇಜವಾಬ್ದಾರಿಯಿಂದ ವರ್ತಿಸಿರುವ ಬಗ್ಗೆ ಗ್ರಾಮಸ್ಥರು ಮೇಲಾಧಿ ಮೇಲಾಧಿಕಾರಿಗಳಿಗೆ ಲಿಖಿತವಾಗಿ ಅಥವಾ ದೂರವಾಣಿ ಮುಖಾಂತರವಾಗಲಿ ಟೋಲ್ ಫ್ರೀ ನಂಬರ್ ಸಾವಿರದ ಒಂಬೈನೂರ ಹನ್ನೆರಡುಗೆ ಕರೆ ಮಾಡಿ ಗ್ರಾಮಸ್ಥರಿಂದಾಗಲಿ ಮತ್ತು ಸಾರ್ವಜನಿಕರಿಂದಾಗಲಿ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ವರ್ತನೆ ಬಗ್ಗೆ ದೂರುಗಳನ್ನು ದಾಖಲಿಸಿರುವುದಿಲ್ಲ ಅಂತ ತಾವು ಇಲ್ಲಿ ಉಲ್ಲೇಖಿಸ್ತೀರಾ. ಆದರೆ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಈಗ ಒಂದು ಉದಾಹರಣೆ ಕೊಡಬೇಕು ಅಂದರೆ ಈ ದೊಡ್ಡಕುಂಚೆ ವಿದ್ಯುತ್ ಶಾಖೆಯಲ್ಲಿ, ನಮ್ಮ ಹೊಳೆನರಸೀಪುರ ಸಬ್ ಡಿವಿಷನ್ ದೊಡ್ಡಕುಂಚೆ ವಿದ್ಯುತ್ ಶಾಖೆಯಲ್ಲಿ ಮಾನ್ಯ ಸಚಿವರೇ, ಅಗ್ರಾರ್ ಗೇಟ್ ಎಂಬ ಗ್ರಾಮದಲ್ಲಿ ಮಲ್ಲೇಶ್ ಗೌಡ ಎಂಬ ವ್ಯಕ್ತಿ ಒಂದು ಪ್ರಾವಿಷನ್ ಸ್ಟೋರ್ ಇಟ್ಕೊಂಡಿದ್ದಾನೆ. ಅವನ ಪ್ರಾವಿಷನ್ ಸ್ಟೋರ್ ಅಂಗಡಿ ಪ್ರಾವಿಷನ್ ಸ್ಟೋರ್ ಪಕ್ಕದಲ್ಲೇ, ದಿನಸಿ ಅಂಗಡಿ ಪಕ್ಕದಲ್ಲೇ ಒಂದು C K S pipes and hardware ಅಂತ ಒಂದು ಒಂದು ಕಮರ್ಷಿಯಲ್ ಅಂಗಡಿ ಇದೆ. ಇದಕ್ಕೆ ಈ ಮಲ್ಲೇಶ್ ಗೌಡ ಅನ್ನೋ ವ್ಯಕ್ತಿ, ಅವನ ಮೀಟರ್ ಸಂಖ್ಯೆ ತಾವು ಗಮನಿಸಬೇಕು, H V L one seven three seven three.
ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ,
ಇಲ್ಲಿಗೆ ಬಂದೆ ಎರಡು ನಿಮಿಷ ಎರಡು ನಿಮಿಷ.
ಎಕ್ಸಾಂಪಲ್ ಹೇಳಬೇಡಿ.
ಈ ವ್ಯಕ್ತಿ ಸತೀಶ್ ಬಿನ್ ಕೆಂಪೇಗೌಡ ಅಂತ ಏನು ಈ C K S pipes and hard C K S pipes and hardware ಅಂಗಡಿ ನಡೆಸ್ತಾ ಇದ್ದಾನೆ. ಅವನು ಅನಿರ್ಕ ಅನಿ ಅನಿರ್ಕವಾಗಿ ಈ ಈ ದಿನಸಿ ಅಂಗಡಿಯಿಂದ ವಿದ್ಯುತ್ನ ವಿದ್ಯುತ್ ಕಳ್ಳತನವನ್ನು ಮಾಡ್ತಾ ಇದ್ದಾನೆ. ಈ ಕುರಿತು ಆ ಸಿ ಕೆ ಎಸ್ ಹಾರ್ಡ್ವೇರ್ ಮೇಲೆ ಫೆಬ್ರವರಿ ಇಪ್ಪತ್ತನೇ ತಾರೀಕು ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಪ್ರಕರಣ ಕೂಡ ದಾಖಲೆ ಆಗಿದೆ. ಹದಿನಾಲ್ಕು ಸಾವಿರದ ಐನೂರ ಮೂವತ್ತೆರಡು ರೂಪಾಯಿನ ದಂಡ ದಂಡವನ್ನು ಕೂಡ ವಿಧಿಸಿದ್ದಾರೆ. ಬಟ್ ಈಗ ಈ ಕ್ಷಣದಲ್ಲೂ ಕೂಡ, ಈಗ ಪ್ರೆಸೆಂಟ್ ಸಿಚುಯೇಷನ್ಲೂ ಕೂಡ ಅದನ್ನ ಹಾಗೆ ಮುಂದುವರಿಸ್ತಾ ಇದ್ದಾರೆ. ಇದ್ರ ಮುಂದುವರೆದಲ್ಲಿ ಆ ಸಿ ಕೆ ಎಸ್ ಇನ್ನೊಂದು ಅದ್ ಪಕ್ಕದಲ್ಲೇ ಪೇಂಟ್ಸ್ ಅಂಗಡಿ ಕೂಡ ಇದೆ, ಅದಕ್ಕೆ ಕಂಬದಿಂದಲೇ ಡೈರೆಕ್ಟ್ ಅವನು ವಿದ್ಯುತ್ ದುರ್ಬಳಕೆನ ಮಾಡ್ತಾನೆ.
ಸಚಿವರು ಕೂಡು ಸೂರಜ್ ಕೂತ್ಕೊಳ್ಳಿ, ಉತ್ತರ ಹೇಳಿ ಆಮೇಲೆ ಕೇಳಿ.
ಇದ್ರ ಬಗ್ಗೆ
ಸಚಿವರು ಜಾರ್ಜ್.
ಸನ್ಮಾನ್ಯ ಸಭಾಪತಿಗಳೇ, ಸೂರಜ್ ರೇವಣ್ಣ ಅವರು ಒಂದು ಇನ್ಸಿಡೆಂಟ್ ಬಗ್ಗೆ ಹೇಳಿದ್ದಾರೆ. ಏನಾಗಿದೆ, ಅನಧಿಕೃತವಾಗಿ ಕರೆಂಟನ್ನು ಇದು ಮಾಡ್ತಾ ಇದ್ದಾರೆ, ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡ್ತಾರೆ ಅಂದರು. ಬಹುಶಃ ನಾನು ಉತ್ತರದಲ್ಲಿ ಆ ಥರದ್ದು ಬರಲಿಲ್ಲ ಅಂತ ಹೇಳಿದರು. ನಾವು ಅವ್ರ ಹತ್ರ ತರಿಸ್ಕೊಂಡು ಇಮಿಡಿಯೇಟಾಗಿ ಅದಕ್ಕೆ ವಿಜಿಲೆನ್ಸ್ ಟೀಮನ್ನು ಕಳಿಸಿ, ಆ ಥರ ಇದ್ದರೆ ಇಮಿಡಿಯೇಟಾಗಿ ಆ್ಯಕ್ಷನು ಮತ್ತು ಯಾರು ಅಧಿಕಾರಿಗಳು ಅದಕ್ಕೆ ಜವಾಬ್ದಾರಿ ಇರ್ತೋ ಅವ್ರ ಮೇಲೆ ಸಮೇತ ಆ್ಯಕ್ಷನ್ ತೆಗೆಯಲಿಕ್ಕೆ ನಾನು ಆದೇಶ ಕೊಡ್ತೇನೆ.
ತುಂಬ ಸ್ವಾಗತಾರ್ಹ ಮಾನ್ಯ ಸಚಿವರಿಗೆ. ಇಲ್ಲಿ ನಾನು ಒಂದು ನಿಮಗೆ ಪ್ರಶ್ನೆ ಕೇಳೋದು ಬಯಸ್ತೀನಿ. ಉಪ ಪ್ರಶ್ನೆಯಲ್ಲಿ ಏನು ಅಧಿಕಾರಿ ಯಾವ ಸೆಕ್ಷನ್ ಆಫೀಸರ್ ಇದ್ದರು ಈ ಫೆಬ್ರವರಿ ತಿಂಗಳಲ್ಲಿ ದಂಡ ವಿಧಿಸಿದಂಥ ಸಮಯದಲ್ಲಿ, ಅದೇ ಅಧಿಕಾರಿ ಈಗಲೂ ಕೂಡ ಮುಂದುವರಿತಾ ಇದ್ದಾರೆ. ಗ್ರಾಮಸ್ಥರಾಗ್ಬೋದು ಹಾಗೂ ಸ್ಥಳೀಯರು ಸಾಕಷ್ಟು ಜನ ಇದ್ರ ಬಗ್ಗೆ ಗಮನಕ್ಕೆ ತಂದಿದ್ದಾರೆ. ಅವ್ರಿಗೂ ಟೋಲ್ ಫ್ರೀ ನಂಬರ್ ಆಗ್ಬೋದು ಅಥವಾ ಲಿಖಿತ ಮೂಲಕವಾಗಿ ಅವ್ರ ಗಮನಕ್ಕೆ ತಂದರೂ ಕೂಡ ಅದೇ ಅಧಿಕಾರಿ ಯಾವುದೇ ರೀತಿ ಕ್ರಮ ತಗೊಂತಾ ಇಲ್ಲ. ಈ ಪ್ರೆಸೆಂಟ್ ಇವತ್ತಿಗೂ ಕೂಡ ಈ ಕ್ಷಣ ನೀವು ಬೇಕಿದ್ರೆ ಫೋನ್ ಮಾಡಿ ಕೇಳಿದ್ರು ಕೂಡ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಇದೇ ರೀತಿ ಕ ವಿದ್ಯುತ್ ಕಳ್ಳತನ ನಡೀತಾ ಇದೆ ಅಂತ ಹೇಳಕ್ ಬಯಸ್ತೀನಿ. ಮನಸ್ಸು
ಅವ್ರ ಮೇಲೆ ತಪ್ಪಿಸಿದ್ರೆ ಅವ್ರ ಮೇಲೆ ಕ್ರಮ ತೆಗಿಲಿಕ್ಕೆ.
Doctor Thimmaiah absent. Kushalappa.